ನಮಸ್ಕಾರ, ಕರ್ನಾಟಕದಲ್ಲಿ ಈಗ ಮಾರ್ಕೆಟ್ ಮ್ಯಾಟರ್ ಸಮಯ ವೀಕ್ಷಕರೇ. ಹಾಗಾದ್ರೆ ಮಾರ್ಕೆಟ್ ಮ್ಯಾಟರ್ ಏನ್ ಹೇಳ್ತಾ ಇದೆ, ನಿಫ್ಟಿ ಸೆನ್ಸೆಕ್ಸ್ ಏನ್ ಹೇಳ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಪ್ಲಸ್ ಇತ್ತ ಮೈನಸ್ ಇತ್ತ ನಿನ್ನೆ ಕ್ಲೋಸ್ ಆದಾಗ? ನಿನ್ನೆ ನಿಫ್ಟಿ ಕ್ಲೋಸ್ ಆಗೋ ಸಂದರ್ಭದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತ ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಇತ್ತು. ನಿನ್ನೆ ಮೈನಸ್ ಕಂಡಿದೆ, ಇಳಿತಾ ಕಂಡಿದೆ, ಮೈನಸ್ ಎಪ್ಪತ್ತ ಐದು ಪಾಯಿಂಟ್ ಮೂವತ್ತ ಐದರಲ್ಲಿ ಕ್ಲೋಸ್ ಆಯಿತು. ಇನ್ನು ಸೆನ್ಸೆಕ್ಸ್ ಎಂಬತ್ತು ಸಾವಿರದ ಐನೂರ ನಲವತ್ತ ಮೂರು ಪಾಯಿಂಟ್ ಒಂಬತ್ತು ಒಂಬತ್ತಕ್ಕೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದ ಸಂದರ್ಭದಲ್ಲಿ ಇದ್ದ ಅಂಕ ಮೈನಸ್ ನೂರ ಅರವತ್ತ ಆರು ಪಾಯಿಂಟ್ ಎರಡು ಆರಕ್ಕೆ ನಿನ್ನೆ ಕ್ಲೋಸ್ ಆಗಿದೆ. ಹಾಗಾದ್ರೆ ನಿನ್ನೆಯ ಮಾರ್ಕೆಟ್ ಮ್ಯಾಟರ್ನಲ್ಲಿ ಟಾಪ್ ಫೈವ್ ಏರಿಕೆ ಕಂಡಿರುವಂತಹ ಕಂಪನಿಗಳು ಯಾವ್ಯಾವುವು ಅನ್ನೋದನ್ನ ಒಂದ್ಸಲ ನೋಡ್ಬಿಡೋಣ. Godfrey Phillips, Sarda Energy, Kirloskar Oil, Prudent Corporation ಹಾಗೆ ಆಸ್ಟ್ರಾ ಮೈಕ್ರೋವೇವ್, ಈ ಐದು ಕಂಪನಿಗಳು ನಿನ್ನೆ ಏರಿಕೆ ಕಂಡಿವೆ ಶೇರ್ ಮಾರ್ಕೆಟ್ನಲ್ಲಿ. ಹಾಗಾದ್ರೆ ಇಳಿಕೆ ಕಂಡ ಟಾಪ್ ಫೈವ್ ಕಂಪನಿಗಳು ಯಾವ್ಯಾವುವು ಅನ್ನೋದನ್ನ ನಮ್ಮ ಸ್ಕ್ರೀನ್ನಲ್ಲಿ ನೀವು ನೋಡ್ತಾ ಇದ್ದೀರಾ. ಕೆಐಒಸಿಎಲ್ ಇಳಿಕೆ ಕಂಡಿದೆ, ಕಾರ್ ಟ್ರೇಡ್ ಟೆಕ್ ಇಳಿಕೆ ಕಂಡಿದೆ, ಶಾರದಾ ಕಾರ್ ಫ್ರೇಮ್ ಇಳಿಕೆ ಕಂಡಿದೆ, ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿ ಇಳಿಕೆ ಕಂಡಿದೆ ಹಾಗೂ ಆರ್ತಿ ಫಾರ್ಮೋ ಲ್ಯಾಬ್ಸ್ ಇದು ಕೂಡ ಇಳಿಕೆ ಕಂಡಿದೆ. ಟಾಪ್ ಫೈವ್ ಏರಿಕೆ ಕಂಡ ಮತ್ತು ಇಳಿಕೆ ಕಂಡ ಕಂಪನೀಸ್ ಅನ್ನ ನೀವು ನೋಡಿದ್ರಿ.